ನಮಸ್ತೆ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಸ್ನೇಹಿತರೆ, ಇವತ್ತು ಅಮ್ಮ ಆರೋಗ್ಯಕ್ಕೆ ಸಹಾಯಕವಾದ ಮತ್ತು ಸುಸ್ತು ಕಡಿಮೆ ಮಾಡುವಂತಹ ಔಷಧಿ ಹಾಗೂ ಶಕ್ತಿದಾಯಕ ಪಾನೀಯ ಅಂತಲೇ ಹೇಳಬಹುದು. ನೋಡಿ, ಅಮ್ಮನೇ ಮಾತಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ದಯಮಾಡಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯಮಾಡಿ ಈ ಒಂದು ಚಾನಲ್ನ ಶೇರ್ ಮಾಡಿ friends, please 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 please.
Carrot, beetroot, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ಇಷ್ಟು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಂಡ್ರೆ ಎನರ್ಜಿ ಬರುತ್ತೆ. ಆಮೇಲೆ ಸುಗರ್ನವ್ರಿಗೆ ತುಂಬ ಒಳ್ಳೆಯದು. ನನಗೂ ಸುಗರ್, BP ಎಲ್ಲ ಇದೆ. ನಾನು ದಿನಾ ಮಾಡ್ಕೊಂಡು ಕುಡಿತೀನಿ. ತುಂಬ ಹೊಟ್ಟೆನೇ ಹಸಿವಾಗಲ್ಲ, ತುಂಬ ಒಂಥರ ಶಕ್ತಿ ಬಂದಂಗೆ ಆಗುತ್ತೆ. ಈ ಥರ ಮಾಡ್ಕೊಂಡು ಕುಡೀರಿ. ಜ್ಯೂಸ್ ಮಾಡ್ಕೊಂಡು ಆವಾಗಲೇ ಮಾಡಿದೆ ನೋಡಿ, ಅದೇ ಜ್ಯೂಸ್ ಇದು. ಇದನ್ನು ದಾಳಿಂಬೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ಕುಡೀರಿ, ಕುಡ್ದು ನೋಡಿ, ಆವಾಗ ನೋಡಿ, ಕುಡ್ದು ನೋಡಿ, ಚೆನ್ನಾಗಿರುತ್ತೆ.